ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇದು ಗುರುವಾರದ ಲಾಗು. ಗುರುವಾರ ದಿನ ಬೆಳೆ ಬೆಳಿಗ್ಗೆ ನಾನು ಹೆಸ್ರು ಕಾಳು ಮತ್ತು ಬೇಳೆನ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾವು ಯಾವುದೇ ರೀತಿ ತರಕಾರಿನ ಹಾಕೋಬೋದು. ಯಾವ ರೀತಿಯಾದ ಅಂತಂದರೆ ಬದನೆಕಾಯಿ, ಆಲೂಗೆಡ್ಡೆ ಬೇಕು ಅಂತಂದರೆ ನಾವು ಇದನ್ನು ಹಾಕೋಬೋದು. ಎಂಥದಪ್ಪ, ನುಗ್ಗೆಕಾಯಿ ಅದನ್ನೆಲ್ಲ ಹಾಕ್ಕೊಂಡು ನಾವು ಸಾಂಬಾರು ಮಾಡ್ಕೋಬೋದು, ತಿಳಿಸಾರು ಮಾಡ್ಕೋಬೋದು, ರಸಂ ಮಾಡ್ಕೋಬೋದು, ಉಪ್ಸಾರು ಮಾಡ್ಕೋಬೋದು, ಏನು ಬೇಕಾದರೂ ಮಾಡ್ಕೋಬೋದು. ತುಂಬ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಉಪ್ಸಾರು ಮಾಡೋದಾದರೆ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಹೆಸ್ರು ಕಾಳು, ಬೇಳೆ ಎಲ್ಲನೂ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಅದು ಅದಕ್ಕೆ ಬರೀ ಕಟ್ಟಿಗೆ ಒಗ್ಗರಣೆ ಕೊಟ್ಟರು ತುಂಬ ಚೆನ್ನಾಗಿರುತ್ತೆ. ಸರಿ, ಹೆಸ್ರು ಕಾಳು ಬೇಳೆ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಎಲ್ಲನೂ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡಾದ್ಮೇಲೆ ಮನೆಯವರಿಂದ ಫೋನ್ ಬಂತು, <laughs> ನನಗೆ ಮನೆಗೆ ಬರ್ತಾಯಿದ್ದೀನಮ್ಮ, ಚಪಾತಿ ಮಾಡಿ ಪಲ್ಯ ಮಾಡಿರು ಅಂತ. ಇನ್ನು ಸಾಂಬಾರು ಮಾಡೋದೇನು ಬಂತು, ಪಲ್ಯನೇ ಮಾಡಿಬಿಡೋಣ ಅಂತ ಆ ಹೆಸ್ರು ಕಾಳು ಬೇಳೆನ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ, ಅದು ಬೇಯ್ತಾ ಇರಲಿ. ಈ ಕಡೆ ಗೋಧಿ ಹಿಟ್ಟು ಖಾಲಿಯಾಗಿತ್ತು ಅಂತಂದ್ಬಿಟ್ಟು ಗಣೇಶ್ ಬ್ರ್ಯಾಂಡ್ದು ಒಂದು ಗೋಧಿ ಹಿಟ್ಟು ತರಿಸಿದೆ. ಯಾಕೋ ನಂಗೆ ಅದು ಇಷ್ಟ ಆಗಲಿಲ್ಲ. ಸೇಮ್ ಮೈದಾ ಹಿಟ್ಟು ಹೇಗಿದೆಯೋ ಅದೇ ಥರನೇ ಇದೆ. ಮಾಮೂಲಿ ನೀವೆಲ್ಲರೂ ಹೇಗೆ ಕಲಿಸ್ತೀರೋ ಅದೇ ಥರನೇ. ತ ಈ ಸಲ ತಣ್ಣೀರು ಹಾಕಿ ಕಲಿಸಿದ್ದೀನಿ. ಯಾಕೋ ಬಿಸಿ ನೀರು ಹಾಕಿ ಕಲಿಸಿದ್ರೆ ಹಿಟ್ಟು ತುಂಬ ತೆಳು ಹಾಕ್ತಾಯಿತ್ತು, ಲಟ್ಸ್ಲಿಕ್ಕೆ ಬರ್ತಿರಲಿಲ್ಲ. ಹಾಗಾಗಿ ತಣ್ಣಗಿರೋ ನೀರನ್ನೇ ಹಾಕಿ ಚೆನ್ನಾಗಿ ನಾದ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟು ಬಿಡ್ತೀನಿ. ಯಾಕೆಂದರೆ ಒರ್ಜಿನಲ್ ಚಪಾತಿ ಆದರೆ ಇಪ್ಪತ್ತು, ಗೋಧಿ ಆದರೆ ಇಪ್ಪತ್ತು ನಿಮಿಷ ಬೇಕು ನೆನೆಯೋಕ್ಕೆ. ಇದು ನೋಡ್ರೆ ಫುಲ್ ಸ್ಮೆಲ್ಲು ಮೈದಾನೆ, ಆಮೇಲೆ ಚಪಾತಿ ತಿಂತಾಯಿದ್ರು ಮೈದಾ ಥರನೇ ಆಗುತ್ತೆ. ಸರಿ, ನೆನೀತಾ ಇರಲಿ ಅಂತಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿದ್ದೆ ಮಗನಿಗೆ ಮತ್ತು ಮನೆಯವ್ರಿಗೆ ಅಂತ ಎಲ್ಲನೂ ಬಿಡಿಸಿಡ್ತಾ ಇದ್ದೀನಿ. ಆಮೇಲೆ ಯಾವುದೇ ರೀತಿ ಬಾದಾಮ್ ಆದರೂ ಅಷ್ಟೇ, ಗೋಡಂಬಿ ಆದರೂ ಅಷ್ಟೇ ನೋಡಿ ಹಾಕಿ, ಸಪ್ರೇಟಾಗಿ ನೆನೆಸಿ. ಯಾಕೆಂದರೆ ಅದ್ರೊಳಗಡೆ ಸಣ್ಣ ಸಣ್ಣ ವೈಟ್ ಕಲರ್ ಹುಳ ಇರುತ್ತೆ, ಗೊತ್ತೇ ಆಗೋದಿಲ್ಲ. ಆ ಸಿಪ್ಪೆ ತೆಗೆದಿರ ಹಾಗಾಗೆ ತಿಂತಾ ಇರ್ತೀವಿ, ತೊಳೆದಿರಲ್ಲ, ಸಿಪ್ಪೆ ತೆಗಿಯಲ್ಲ, ಹಂಗೆ ತಿಂತೀವಿ. ಆ ಥರ ತಿನ್ನೋದಕ್ಕೆ ಹೋಗಬೇಡಿ. ಸಣ್ಣ ಸಣ್ಣ ವೈಟ್ ಹುಳ ಇರುತ್ತೆ, ಅದು ನೆನೆಸ್ದಾಗಲೇ ಗೊತ್ತಾಗೋದು. ಆಯಿತಾ? ಎಲ್ಲನೂ ಎಲ್ಲ ಬಿಡಿಸಿಟ್ಟಾದಮೇಲೆ ಒಗ್ಗರಣೆ ಕೊಡ್ತಾಯಿದ್ದೀನಿ ಪಲ್ಯಕ್ಕೆ. ಮಾಮೂಲಿ ಸಾಸಿವೆ, ಜೀರಿಗೆ, ಚೆನ್ನಾಗಿ ಜಜ್ಜಿರೋ ಬೆಳ್ಳುಳ್ಳಿ, ಒಂದೇ ಒಂದು ಒಣಮೆಣಸಿನ್ಕಾಯಿ, ಕೊತ್ತಂಬ ಕೊತ್ತಂಬರಿ ಸೊಪ್ಪು ಅಥವಾ ಕರಿಬೇವು ಸೊಪ್ಪು ಏನು ಬೇಕಾದ್ರೂ ಹಾಕ್ಬೋದು. ನಾನಿಲ್ಲಿ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿನ ಸ್ವಲ್ಪ ಜಾಸ್ತಿಯಾಗಿ ಹಾಕ್ತಾಯಿದ್ದೀನಿ. ಯಾಕೆಂದ್ರೆ ನಮ್ಮ ಮೂರೇ ಜನಕ್ಕಲ್ವ, ಸ ತೆಳುವಾಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಪಲ್ಯ ರೀತಿ ಬೇಕಲ್ವಾ, ಇನ್ನು ನಾವು ಅದೇ ಥರನೇ ಬಿಟ್ಟರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ, ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ ಇಷ್ಟನ್ನು ಒಗ್ಗರಣೆನೆಲ್ಲ ಹುರ್ಕೊಂಡು ಬೇಯಿಸಿಟ್ಟಿರೋ ಕಾಳು ಮತ್ತು ಬೇಳೆನ ಎರಡನ್ನೂ ಒಟ್ಟಿಗೆ ಹಾಕಿ, ಇವಾಗ ಕೊನೆಯದಾಗಿ ನಾನಿಲ್ಲಿ ಕಾಯಿ ತುರಿ ಹಾಕಿ ಒಂದೆರಡು ಕುದಿ ಚೆನ್ನಾಗಿ ಕುದಿಯೋ ಹಂಗೆ ಕುದಿಸ್ಕೊತೀನಿ. ಕುದ್ಮೇಲೆ ಇದ್ರ ಪಲ್ಯ ಗೊಜ್ಜು ರೀತಿ ರೆಡಿಯಾಗುತ್ತೆ. ತುಂಬ ಅದ್ಭುತವಾಗಿರುತ್ತೆ. ಇದಕ್ಕೆ ನೀವು ಬೇಕಂದರೆ ಟೊಮೊಟೊ ಹಾಕೋಬೋದು, ಗರಂ ಮಸಾಲ ಹಾಕೋಬೋದು. ಅದೇ ಗರಂ ಮಸಾಲ ಮನೆಯಲ್ಲಿ ಒಂದು ಚಿಟಿಕೆನೂ ಉಪಯೋಗ ಮಾಡೋ ಹಾಗಿಲ್ಲ. ಅಪ್ಪಿ ತಪ್ಪಿನೂ ಹಾಕಿಬಿಟ್ರೆ ಮನೆಯವ್ರು ಯಾರೂ ತಿನ್ನೋದಿಲ್ಲ. ಬಿರಿಯಾನಿ ಮಾಡಿದ್ರೆ ತಿನ್ನೋದಿಲ್ವಾ ಅಂತ ಕೇಳ್ಬೋದು. ನಮ್ಮ ಮನೆಯಲ್ಲಿ ಬಿರಿಯಾನಿ ಯಾರೂ ಇಷ್ಟಪಟ್ಟು ತಿನ್ನೋದಿಲ್ಲ, ಇಷ್ಟಪಡೋದೇ ಇಲ್ಲ. ಚಿಕ್ಕ ಮಗ ಒಬ್ಬನೇ ಇಷ್ಟಪಡೋದು. ನನಗೂ ಇಷ್ಟ ಆಗೋದಿಲ್ಲ. ಹೊಟ್ಟೆ ತುಂಬಲ್ಲ ಕಣೆ, ಮುದ್ದೆ ಮತ್ತು ಸಾಂಬಾರು ಊಟ ಮಾಡ್ದಂಗೆ ಆಗಲಿಲ್ಲ, ಏನು ಮಾಡಬೇಡಮ್ಮ ನೀನು, ಹಾಳು ಮೂಳು ಕಡ್ಡಿ ಕಸ ಟಿ ವಿಲಿ ತೋರಿಸ್ತಾನೆಲ್ಲ ಮಾಡೋಕ್ಕೆ ಹೋಗಬೇಡ, ನೀಟಾಗಿ ಸಾಂಬಾರು ಮಾಡಿ ಚಾಪ್ಸ್ ಮಾಡಿಬಿಡು, ಇಲ್ಲ ಕಬಾಬ್ ಮಾಡಿಬಿಡು, ಇಷ್ಟು ಮಾಡಿಬಿಡಮ್ಮ ಸಾಕು ಅಂತ ಹೇಳ್ತಾರೆ. ಅವ್ರು ಹೇಳ್ದಂಗೆ ಮಾಡೋದು ನನಗೂ ಅದೇ ಇಷ್ಟ. ಬಿರಿಯಾನಿ ಎಲ್ಲ ನನಗಿಷ್ಟ ಆಗೋದಿಲ್ಲ, ಏನೋ ಒಂದು ತೃಪ್ತಿ ಸಿಗಲ್ಲ ನನಗೆ. ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ, ನನಗೆ ತೃಪ್ತಿ ಸಿಗಲ್ಲ. ಸರಿ, ಚಪಾತಿ ನೋಡ್ತಾ ಇದ್ದೀರಾ ಎಷ್ಟು ಬೇಗ ಬೇಗ ಲಟ್ಸಾಕ್ತಾ ಇದ್ದೀನಿ. ಮೈದಾ ಮೈದಾ ರೀತಿಯೇ ಇದೆ. ಹಂಗಾಗಿ ಮನೆಯವ್ರಿಗೂ ಸಹ ಇಷ್ಟಪಡಲಿಲ್ಲ. ತಗೊಂಡೋಗಿ ಬೇ ಮೊದಲು ಬೇಗ ಬೇಗ ಖಾಲಿ ಮಾಡಿಬಿಟ್ಟು ತಗೊಂಡೋಗಿ ಇದು ಮಾಡು, ಯಾವುದೇ ಕಾರಣಕ್ಕೂ ಇದನ್ನು ಹಾಕೋಕ್ಕೆ ಹೋಗಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಂದರು. ಆದರೆ ಅವ್ರ ಮಾತು ಕೇಳಬೇಕು, ಒಂದೊಂದು ಸಲ ಅರ್ಜೆಂಟ್ ಇರುತ್ತೆ. ಈ ಸಲ ಗೋಧಿ ಸಹ ಬಂದಿರಲಿಲ್ಲ ಸೊಸೈಟಿನಲ್ಲಿ. ಹಾಗಾಗಿ ನಾನು ಮನೆ ಹಿಟ್ಟನ್ನು ತರಿಸಿ ಮಾಡಿದೆ. ನೋಡೋಣ, ಏನಾದ್ರೂ ರಿಲಯನ್ಸ್ಗೆ ಹೋದಾಗ ಒಂದು ಐದು ಕೆ ಜಿ ಗೋಧಿ ತರಬೇಕು, ಇಲ್ಲ ಮಿಲ್ಗಳಲ್ಲಿ ಮಾರ್ತ ಮಾಡ್ತಾರಲ್ಲ, ಗೋಧಿ ತೊಗೊಂಡು ಬಂದು ಮಾಡಿದ್ರೆ ಆಯಿತು. ಯಾಕಕ್ಕ ಇಷ್ಟು ದಿನ ಲಾಗೋಕ್ಕಾಗಲಿಲ್ಲ, ಯಾಕೆ ಹಬ್ಬ ಮಾಡಲಿಲ್ವಾ ಅಂತ ನೀವು ಕೇಳ್ಬೋದು. ಹ್ಞೂ ಹಬ್ಬ ಮಾಡೋದಕ್ಕೆ ಅಂತಂದ್ಬಿಟ್ಟು ಎಲ್ಲನೂ ಸಾಧ್ಯ ಆದಷ್ಟು ಎಲ್ಲನೂ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಾದಮೇಲೆ ನನ್ನ ಫ್ರೆಂಡಿಗೆ ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂದರೆ ಫುಲ್ಲು ಎಲ್ಲ ಥರ ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಡಾಕ್ಟ್ರು ಕೊಟ್ಟಿದ್ರು. ಯಾಕೆಂದರೆ ಬಲ್ದಾಗ ಅಲ್ಲಿ ಊದ್ಕೊಂಡಿತ್ತು. ಅವರಿಗೆ ಒಟ್ಟು ಮೂರು ಆಪ್ರೇಷನ್ ಆಗಿದೆ. ಒಂದು ಅಪೆಂಡಿಕ್ಸ್ ಆಪ್ರೇಷನ್, ಮತ್ತು ನೀರು, ಮತ್ತು ಇನ್ನೊಂದು ಸಿಸೇರಿಯನ್ ಆಗಿದೆ, ಮತ್ತೊಂದು ನೀರುಗುಳ್ಳೆ ಇತ್ತು ಅಂದ್ಬಿಟ್ಟು ಸಿಸೇರಿಯನ್ ಆಗಿ ಐದು ವರ್ಷಕ್ಕೆ ಮತ್ತೊಂದು ಆಪ್ರೇಷನ್ ಆಯಿತು. ಹೀಗಾಗಿ ಮೂರು ಆಪ್ರೇಷನ್ ಆಗಿದೆ. ಅಪೆಂಡಿಕ್ಸ್ ಬಂದ್ಬಿಟ್ಟು ಅವರು ಐದನೇ ಕ್ಲಾಸ್ ಇರಬೇಕಾದ್ರೆ ಆಗಿತ್ತಂತೆ. ಸರಿ, ತುಂಬಾ ಸ್ವಲ್ಪ ವೆಯ್ಟ್ ಜಾಸ್ತಿ ಇದ್ದಾರೆ ಅವರು, ಕಾಲೆಲ್ಲ ಸಿಕ್ಕಾಪಟ್ಟೆ ದಪ್ಪ ದಪ್ಪ ಆಗಿತ್ತು. ಸರಿ ಬನ್ನಿ ಹೋಗಿ ಬರೋಣ ಅಂದ್ಬಿಟ್ಟು ಟೆಸ್ಟಿಗೆ ಅಂತ ಕೊಟ್ಟಿವಿ, ಬಂದ್ವಿ. ಅಲ್ಲಿಂದ ಬಂದು ಸ್ಕ್ಯಾನ್ ಮಾಡಿ ಇಡೀ ಬಾಡಿನೇ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದರು. ಅದನ್ನು ಮಾಡಿಸ್ಕೊಂಡು ಮನೆಗೆ ಬ ಮನೆಗೆ ಬಂದೆ. ಮನೆಗೆ ಎರಡು ಗಂಟೆಗೆ ಬಂದಿದ್ದೀನಿ. ಮೂರು ಗಂಟೆ ಅಷ್ಟೊತ್ತಿಗೆ ಯಾಕೋ ನನಗೆ ಬೆನ್ನು ಶುರುವಾಯಿತು. ಏನು ಇಷ್ಟೊಂದು ಬೆನ್ನು ನೋವ್ತಾ ಇದೆಯಲ್ಲ, ಒಳ ಜ್ವರನ ಇದ್ದರೆ ಬೆನ್ನು ಬರುತ್ತೆ ನನಗೆ, ಜ್ವರನೂ ಏನೂ ಇಲ್ವಲ್ಲ ಅಂದ್ಕೊಂಡು ಬಿಡಿ ಏನಾಗಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಇದ್ದಕ್ಕಿದ್ದಂಗೆ ಲೂಸ್ ಮೋಷನ್ ಶುರುವಾಯಿತು, ವಾಮಿಟ್ ಶುರುವಾಯಿತು. ಶ ಎಷ್ಟು ಗಂಟೆ ರಾತ್ರಿನಲ್ಲಿ, ಹನ್ನೊಂದು ಗಂಟೆ ರಾತ್ರಿನಲ್ಲಿ ಶುರುವಾಯಿತು ಲೂಸ್ ಮೋಷನ್ ವಾಮಿಟಿಂಗು. ಆಗ್ತಾನೇ ಇಲ್ಲ, ನಿಲ್ಲೋಕ್ಕಾಗ್ತಾಯಿಲ್ಲ, ಕೂರೋಕ್ಕಾಗ್ತಾಯಿಲ್ಲ. ಮೈ ಮೇಲೆ ನನಗೆ ಪ್ರಜ್ಞೆನೇ ಇಲ್ಲದಂಗೆ ಆಗ್ ಗೊತ್ತೇ ಇಲ್ಲ ಏನು ಆಗ್ತಾಯಿದೆ ನನಗೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಏನೇನೋ ಮಾತಾಡ್ತಾಯಿದ್ದೀನಿ, ಸಿಕ್ಕಾಪಟ್ಟೆ ಜ್ವರ.
ತುಂಬ ಏನೇನೋ ಪೇಚಾಡ್ತಾಯಿದ್ದೀನಿ ಆ ಥರ. ಮಗ ಮನೆಯವ್ರು ಇರಲಿಲ್ಲ, ಮಗ ಒಬ್ಬನೇ ಇದ್ದ, ಫುಲ್ ಹೆದ್ರುಕೊಂಬಿಟ್ಟಿದ್ದಾನೆ. ಲಾಸ್ಟಿಗೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿ, ಅವರು ಡಾಕ್ಟ್ರಿಗೆ ಫೋನ್ ಮಾಡಿ ಮನೆಗೆ ಬಂದು ಡ್ರಿಪ್ ಹಾಕಿ ಅವರು ಹೋಗಿದ್ದರು. ಬೆಳಗಾಗೋ ತನಕ ಸ್ವಲ್ಪ ಪರವಾಗಿಲ್ಲ. ಯಾವ ರೀತಿ ಅಂದರೆ ಎದ್ದೇಳೋಕ್ಕೂ ಆಗದೆ ಇರೋವಂಥ ಸ್ಥಿತಿ ಬಂದ್ಬಿಟ್ಟಿದೆ ಒಂದೇ ದಿನದಲ್ಲಿ. ಅಷ್ಟು ಹೈ ಟೆಂಪ್ರೇಚರ್ ಇತ್ತು ನನಗೆ. ಸಡನ್ನಾಗಿ ಆಗಿದ್ದು ಯಾಕಂತ ಗೊತ್ತಿಲ್ಲ. ಡಾಕ್ಟರ್ ಇಂಜೆಕ್ಷನ್ ಮಾತ್ರೆ ಕೊಡ್ತಾ ಕೊಡ್ತಾ ವಾಂತಿ ಮತ್ತು ಭೇದಿ ಇನ್ನೂ ಜಾಸ್ತಿ ಆಗ್ತಾಯಿತ್ತು ಹೊರತು ಕಮ್ಮಿ ಆಗ್ತಿರ್ಲಿಲ್ಲ. ಡಾಕ್ಟ್ರಿಗೆ ಆಶ್ಚರ್ಯ ಆಯಿತು, ಏನಿರ್ಬೋದು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತಂದರು. ಅದು ಆಯಿತು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಬಂತು. ಲಾಸ್ಟಿಗೆ ಫೈನಲ್ಲಿ ನಂಬಿಕೆ ಇರೋರನ್ನ ನಂಬಿ ಈ ಮಾತನ್ನು, ಯಾಕಂದರೆ ಕಮೆಂಟ್ ಬರುತ್ತೆ. ಫೈನಲ್ಲಿ ನನಗೆ ಸಿಟ್ಟು ಬಂದದ್ದೆ, ಸಿಕ್ಕಾಪಟ್ಟೆ ಕೋಪ ಬಂದದ್ದೆ. ಮಗನ ಕೈಲಿ ಒಂದು ಮೊಟ್ಟೆ ತರಿಸ್ದೆ, ಕೋಳಿ ಮೊಟ್ಟೆ ತರಿಸಿ ಮೂಗು ದೃಷ್ಟಿ ತೆಗೆದು ನನ್ನ ನಾನು ನಾನೇ ದೃಷ್ಟಿ ತಗೊಂಡು ಹೊರಗಡೆ ಚರಂಡಿಗೆ ಎಸ್ದು, ನನಗೆ ಏನೇನು ದೃಷ್ಟಿ ತೆಗಿಯೋಕ್ಕೆ ಬರೋದು ಅದನ್ನೆಲ್ಲ ನನ್ನ ನಾನು ತಗೊಂಡೆ. ತಗೊಂಡಾದಮೇಲೆ ಕೈ ಕಾಲು ಮುಖ ತೊಳೆದು ಒಂದು ಗ್ಲಾಸ್ ನೀರು ಕುಡಿದು ಏನಾಗುತ್ತೋ ಆಗಲಿ, ನನ್ನ ಕೈಲಿ ಮಾತ್ರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅವತ್ತು ನೈಟ್ ಯಾವ ಮಾತ್ರೆನೂ ನುಂಗಲಿಲ್ಲ, ಹೋಗಿ ಮಲ್ಕೊಂಡೆ. ಬೆಳಗ್ಗೆ ಎದ್ದೆ, ಬೆಳಗ್ಗೆ ಎದ್ದ ತಕ್ಷಣ ಲೈ ಲೈಟಾಗಿ ಮಾಮೂಲಿ ವಾಮಿಟ್ ಆಯಿತು, ಸುಸ್ತಾಗ್ತಾಯಿತ್ತು. ಸುಮಾರು ಏಳು ಗಂಟೆ ಅಷ್ಟೊತ್ತಿಗೆ ಆರಾಮಾಗ್ಬಿಟ್ಟೆ ನಾನು. ಜ್ವರ ಇಲ್ಲ, ಮತ್ತು ಮತ್ತೆ ವಾಂತಿ ಇಲ್ಲ, ಏನಿಲ್ಲ, ಆರಾಮಾಗದೆ ಎದ್ದೆ. ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಯಾಕೆ ನಾನು ಮೂರು ನಾಲ್ಕು ದಿನದಿಂದ ಏನೂ ನೋಡೋಕ್ಕಾಗ್ತಿರಲಿಲ್ಲ ಮನೆ, ನಾಲ್ಕೈದು ದಿನ ಆಗಿತ್ತು, ನೋಡೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಎಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು, ನಾಲ್ಕು ಕ್ಲೀನ್ ಮಾಡಿ ಇಡೀ ಮನೇನ ಸ್ನಾನ ಸ್ನಾನ ಮಾಡಿಕೊಂಡು ದೀಪ ಹಚ್ಬಿಡೋಣ ಅದದ್ದಾಗಲಿ ಅಂತ. ಮನೆಯವರು ಜ್ವರ ಬಂದಿದೆ ಬೇಡ ಅಂತ, ಆದರೂ ಎಲ್ಲ ಮಾಡಿದೆ. ನೋಡಿ, ನಾವು ನಾನು ಹೆಚ್ಚು ಕಡಿಮೆ ಎರಡು ಸಾವಿರ ದುಡ್ಡು ಖರ್ಚು ಮಾಡಿದೆ ಹಾಸ್ಪಿಟ್ಲಿಗೆ. ಆದರೆ ಅದು ವಾಸಿಯಾಗಿದ್ದು ನೋಡಿ ಈ ಥರ. ಮಾತ್ರೆನೇ ತಿನ್ನಲಿಲ್ಲ ನಾನು. ಡಾಕ್ಟರ್ ಹೇಳಿದ್ರು, ಏನು ಇಷ್ಟೊಂದು ಜ್ವರ ಜ್ವರ ಜಾಸ್ತಿನೇ ಆಗ್ತಾಯಿದೆ ಹೊರತು ಕಡಿಮೆ ಆಗ್ತಾಯಿಲ್ಲ, ವಾಂತಿನೂ ಜಾಸ್ತಿ ಆಗ್ತಾಯಿದೆ. ಅಲ್ಲಿ ನೀವೇ ಅರ್ಥ ಮಾಡ್ಕೋಬೇಕು ದೃಷ್ಟಿ ಅನ್ನೋದು ಎಷ್ಟು ಕೆಟ್ಟದು ಮನುಷ್ಯ ಮನುಷ್ಯನ ದೃಷ್ಟಿ ಅಂತ. ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ನಾನು ಯಾವುದೇ ರೀತಿ ಮೇಕಪ್ ಮಾಡ್ಕೊಂಡು ಹೋಗಿರಲಿಲ್ಲ. ಜಸ್ಟ್ ನಾನು ಒಂದು ಬ್ಲಡ್ ಟೆಸ್ಟ್ ಮಾಡ್ಸೋಕೆ ಹೋಗಿ ಅಲ್ಲಿಂದ ಹೋಟೆಲ್ಗೆ ಹೋಗಿ ಅವ್ರಿಗೆ ಊಟ ಕೊಡಿಸಿ ಮತ್ತೆ ಸ್ಕ್ಯಾನಿಂಗ್ ಕರ್ಕೊಂಡೋಗಿ ಮತ್ತು ಅವ್ರನ್ನ ಬಿಟ್ಟು ಮತ್ತೆ ಪೋಸ್ಟ್ ಆಫೀಸ್ಗೆ ಹೋಗಿ ಪೋಸ್ಟ್ ಆಫೀಸಲ್ಲಿ ನಂದು ಗೃಹ ಲಕ್ಷ್ಮಿ ಯೋಜನೆ ದುಡ್ಡೆಲ್ಲ ತೊಗೊಂಡು ತರಕಾರಿ ತೊಗೊಂಡು ಮತ್ತು ಬಟ್ಟೆ ಸೀರೆ ಮತ್ತು ಡ್ರೆಸ್ಸೆಲ್ಲ ಹೊಲಿಯಕ್ಕೆ ಕೊಟ್ಟಿದ್ದೆ ಅದನ್ನು ತೊಗೊಂಡು ಮನೆಗೆ ಹೋಗಿದ್ದೀನಿ. ಮನೆಗೆ ಹೋಗಿದ್ದಷ್ಟೇ ಹುಷಾರು ತಪ್ಪಿರೋದು ನಾನು. ಆಮೇಲೆಲ್ಲ ಬೈದರು, ಬೈದಾದಮೇಲೆ ಏನೂ ಮಾಡೋಕ್ಕಾಗಲ್ಲ, ಬಟ್ ಆ ಥರ ಆಗಿತ್ತು ನನಗೆ. ದಯವಿಟ್ಟು ಡಾಕ್ಟ್ರನ್ನೂ ನಂಬಿ ಇದನ್ನು ಮಾಡಿ. ಒಂದೇ ಸಲ ಡಾಕ್ಟ್ರು ಅಂದ್ಕೊಂಡು ಹೋಗಿ ಹೋಗೋಕೆ ಹೋಗಬೇಡಿ. ಎಲ್ಲ ಮಾಡು ಮಾಡಿದ ತಕ್ಷಣವೇ ಮಾಡಿಬಿಡಿ. ನಾಳೆ ಮಾಡೋಣ, ಇವತ್ತು ಮಾಡೋಣ, ಗುರುವಾರನೇ ಮಾಡಬೇಕು, ಮಂಗಳವಾರನೇ ಮಾಡಬೇಕು, ಭಾನುವಾರನೇ ಮಾಡಬೇಕು ಅಂತ ದಯವಿಟ್ಟು ಕಾಯೋದಕ್ಕೆ ಹೋಗಬೇಡಿ. ಹಂಗೆ ಒಳ್ಳೆ ಹುಷಾರು ತಪ್ಪಿದ್ವು ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ, ಮಕ್ಕಳು ಮಾತ್ರ ದೃಷ್ಟಿ ತೆಗಿಬೇಕು ಅನ್ನೋದಲ್ಲ, ದೊಡ್ಡವ್ರಿಗೂ ಆಗುತ್ತೆ ಸಿಕ್ಕಾಪಟ್ಟೆನೆ, ದೊಡ್ಡವ್ರಿಗೆ ತೆಗಿ ತೆಗಿಬೇಕು.
ತಕ್ಷಣವೇ ಎಲ್ಲ ದೃಷ್ಟಿ ಎಲ್ಲ ತೆಗೆದುಬಿಟ್ಟು ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ನಾಳೆ ತೆಗಿಯೋಣ ನಾಳೆ ತೆಗಿಯೋಣ ಅಂತ ಮಕ್ಕಳನ್ನ ಕಾಯಿಸ್ಬೇಡಿ. ಸೊಸಂದಿರೇ ಆಗಲಿ, ಮಕ್ಕಳನ್ನೇ ಆಗಲಿ, ಮೊಮ್ಮಕ್ಕಳನ್ನೇ ಆಗಲಿ ಕಾಯಿಸೋದಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಎಷ್ಟು ಕೆಟ್ಟದ್ದು ಅಂದರೆ ಅಷ್ಟು ಕೆಟ್ಟದ್ದು ಅದು, ಅದು ಹೇಳ್ಕೊಳ್ಳೋಕ್ಕಾಗೋದಿಲ್ಲ ಅಷ್ಟು ಕೆಟ್ಟದ್ದು. ಇನ್ನು ಹುಷಾರಿಂದ ಎದ್ದ ಮೇಲೆ ಇಡೀ ಮನೇನ ನೀವೇ ನೋಡ್ತಾ ಇರ್ಬೋದು, ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮೂರು ಬಕೆಟ್ ನೀರು ಖಾಲಿಯಾಗಿದೆ. ಮೇಯ್ನ್ ರೋಡು ಧೂಳು ಅಂದರೆ ತುಂಬ ಧೂಳು. ಒಂದು ಕಡೆಯಿಂದ ಅಚ್ಚುಕಟ್ಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ನನಗೆ ಅನ್ನಿಸ್ಬಿಡ್ತು, ಅಯ್ಯೋ ನನ್ನ ಮನೆ ಕ್ಲೀನ್ ಮಾಡಿದ್ದು ನಾನೇನಾ ಅನ್ನಿಸ್ಬಿಡ್ತು, ಅಷ್ಟು ಡೌಟ್ ಆಗಿಬಿಡ್ತು ನನಗೆ. ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮನೆ ಒರೆಸ್ಕೊಂಡು ಎಲ್ಲ ಕೆಲಸನೂ ಮಾಡಿಕೊಂಡೆ. ಸ್ವಲ್ಪ ಕ್ಲಿಪ್ಪಿಂಗು ಸೊ ನಾನು ಇನ್ನು ನಾಲ್ಕೈದು ದಿನದ್ದು ಸ್ವಲ್ಪ ಒಂದು ಸೊಪ್ಪು ಎಲ್ಲ ತೊಗೊಂಡಿದ್ನಲ್ಲ, ಅದು ಅದ್ರದ್ದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಇಲ್ಲ ಅಂತಲ್ಲ. ಅದೆಲ್ಲ ನಾನು ಹುಷಾರು ತಪ್ಪೋಕ್ಕೂ ಮುಂಚೆನೇ ಸೊಪ್ಪೆಲ್ಲ ತೊಗೊಂಡು ಅದನ್ನು ಒದ್ದೆ ಬಟ್ಟೆ ಮಾಡಿಟ್ಟು ಅದನ್ನೆಲ್ಲ ಸೋಸಿರೋದೆಲ್ಲ ನಾನು ನೋಡಿದ್ದೀರಿ. ಹುಷಾರು ತಪ್ಪಿದ ಮೇಲೆ ಈ ಸೊಪ್ಪೆಲ್ಲ ತೊಗೊಂಡೋಗಿ ಆಚೆ ಬಿಸಾಕಿದ್ರು. ಯಾಕೆಂದರೆ ಅಡುಗೆ ಮಾಡಿಯವರೇ ಮಾಡೋರೇ ಮನೇಲಿ ಇರಲಿಲ್ಲ. ಹಾಗಾಗಿ ಮನೆಯಲ್ಲಿ ಹೆಣ್ಮಕ್ಳು ಹುಷಾರು ತಪ್ಪಿದ್ರೆ ಏನೆಲ್ಲ ಆಗುತ್ತೆ ನೋಡಿ. ಜೀವನದಲ್ಲಿ ನಾನು ಫಸ್ಟ್ ಟೈಮು ನನ್ನ ಹಬ್ಬದಲ್ಲಿ ಹುಷಾರು ತಪ್ಪಿರೋದು. ನಾನು ಯಾವುದೇ ರೀತಿ ಹಬ್ಬದಲ್ಲಿ ಹುಷಾರು ತಪ್ಪಲ್ಲ. ಹುಟ್ಟಿದಾಗ್ನಿಂದ ಇಲ್ಲಿ ತನಕ ನಂಗೆ ಲೂಸ್ ಮೋಷನ್ ವಾಂತಿ ಆಗಿದ್ದೇ ನನಗೆ ಗೊತ್ತಿಲ್ಲ, ನಂಗೆ ಆಗೂ ಇಲ್ಲ. ಮೊದಲನೇ ಸಲ ನನಗೆ ಆ ಥರ ಆಗಿದ್ದು. ನನ್ನ ಫ್ರೆಂಡೆಲ್ಲ ಬೈದರು, ಮಟ ಮಟ ಮಧ್ಯಾಹ್ನ ಟೈಮಲ್ಲಿ ಕೆಂಪನಹಳ್ಳಿಗೆ ಯಾಕೆ ಹೋಗಿದೆ, ಹೋಗೋ ಅವಶ್ಯಕತೆ ಇದ್ದಿತ್ತ, ಅದು ಬೈಕ್ ತಗೊಂಡು ಹೋಗಿದೆಯಲ್ಲ ಅಂತ ಬೈದರು. ಆದರೆ ನನಗೆ ಬ್ಲೌಸು ಮತ್ತು ಸ್ಯಾರಿ ಎರಡೂ ಬೇಕಾಗಿತ್ತು, ಹಬ್ಬಕ್ಕೆ ಹಾಕೋಬೇಕು ಅಂದ್ಬಿಟ್ಟು ಹೊಲಿಸ್ಕೊಂಡಿದ್ದೆ. ಸುಮಾರು ಒಂದೂವರೆ ತಿಂಗಳಿಂದ ಇವತ್ತು ಬನ್ನಿ ನಾಳೆ ಬನ್ನಿ ಅಂತಿದ್ರು ಅಂದ್ಬಿಟ್ಟು ಬೈಕ್ ಇತ್ತಲ್ಲ ಅಂದ್ಬಿಟ್ಟು ತೊಗೊಂಡು ಹೋಗಿದ್ದಾಯಿತು. ಆದರೆ ಏನು ಮಾಡೋದು ಹೇಳಿ, ಏನೂ ಮಾಡೋಕ್ಕಾಗಲ್ಲ. ಆ ಥರ ಹುಷಾರು ತಪ್ಪದು ತಪ್ಪದೆ ಮನೆಯಲ್ಲಿ ಮನೆಯವ್ರು ಬಂದರು ಬೈದರು, ಇಷ್ಟೆಲ್ಲ ಇದ್ದೂ ನೀನು ಹುಷಾರು ತಪ್ಪು ಈ ಕೆಲಸ ಎಲ್ಲ ಮಾಡಬೇಕಂತ. ಮಾಡಲೇಬೇಕು. ಹೆಣ್ಣಾಗಿ ಹುಟ್ಟಿದ ಮೇಲೆ ಒಂದು ಸ್ವಲ್ಪ ಹುಷಾರಾಗ್ತಿದ್ದಂಗೆ ಯಾವ ಹೆಣ್ಣು ಮಕ್ಕಳು ಕೂರೋದಿಲ್ಲ ಅಂತಲೇ ಹೇಳ್ತೀನಿ. ಪ್ರತಿಯೊಬ್ಬರು ಮನೆ ಒಬ್ಬರಲ್ಲೂ ಮನವಿ, ಯಾರೇ ಆದ್ರೂ ಹುಷಾರು ತಪ್ಪಿದ ತಕ್ಷಣ ದೃಷ್ಟಿ ತೆಗೆದಾಕಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊರ್ಟೋಗ್ಬಿಡಿ, ತಡ ಮಾಡೋಕೆ ಹೋಗ್ಬೇಡಿ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ತಡ ಮಾಡಬೇಡಿ, ದೃಷ್ಟಿ ತೆಗೆಯೋದು ತಡ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.